ಇಷ್ಟು ದಿವಸ ಈ ಒಂದು ಸ್ಥಳನ ಹೇಗೆ ಮಿಸ್ ಮಾಡ್ಕೊಂಡ್ವಿ ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ಕಳ್ದೇ ಹೋಗ್ತೀರಾ, ನಾನಂತೂ ಕಳ್ದೇ ಹೋಗ್ಬಿಟ್ಟೆ. ಗವಿಸಿದ್ದೇಶ್ವರ ಸ್ವಾಮಿ, ಓಕೆ.
ಅದು ಇಲ್ಲಿ ಋಷಿಗಳೆಲ್ಲ ಐಕ್ಯವರ ಸ್ಥಳ ಇದು.
ಹಾ, ಇಲ್ಲಿಂದ ಸುರಂಗ ಮುಳ್ಳಂಗಿರಿಗೆ ಟಚ್ ಇದೆ.
ಮುಳ್ಳಯ್ಯನಗಿರಿಗೆ ಹೋಗಿದೆ.
ಓ ಹೋ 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 ಹೋ.
ಸುರಂಗ ಒಳಗಡೆ ಗದ್ದಿಗೆ ಹತ್ರ ಸುರಂಗ ಇದೆ.
Okay okay okay. ನೋಡಿ ಅಲ್ಲಿ ಮೋಡಗಳು ಹಂಗೆ ಬಂದು ಕೈಯಲ್ಲಿ ಕೂತ್ಕೊಂಡಂಗಿದೆ. ಹಂಗೆ ಇಟ್ಕೊಳ್ಳೋಣ ಅಂತ ಅನಿಸ್ತಿದೆ, ಆದ್ರೆ ಕೈ ಸಿಗ್ತಾ ಇಲ್ಲ ಅಷ್ಟೇ. ಬಾಸು, ಈ ಪ್ಲೇಸಿಗೆ ಬಂದ್ರೆ ಅಂತೂ ನೀವು ಈ ಸಾಂಗ್ ನ ಆಡದೆ ಇರೋಕೆ ಆಗೋದೇ ಇಲ್ಲ. ಯಾವ ಸಾಂಗ್ ಅಂತೀರಾ? ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ. Wow, beautiful. Hello boss, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೊಸದೊಂದು ವಿಡಿಯೋಗೆ ಸ್ವಾಗತ ನಿಮಗೆ. ಮೂಡಿಗೆರೆ ಮತ್ತು ಸಕಲೇಶ್ಪುರ ತಾಲೂಕಿನ ಗಡಿ ಭಾಗದಲ್ಲಿರುವ ಒಂದು ಚಿಕ್ಕದಾದ ಹಳ್ಳಿಯ ಪ್ರದೇಶದಲ್ಲಿ ಒಂದು ಸುಂದರವಾದ ತಾಣ ಇದೆ ಬಸ್ಸು. ಈ ಒಂದು ತಾಣ ನಮ್ಮ ಒಂದು ಊರಿನಿಂದ ಒಂದು ಬರೀ ಹದಿನೈದು ಕಿಲೋಮೀಟರ್ ಅಂತರದಲ್ಲಿದೆ. ಆದ್ರೆ ನಾವೇ ಈ ಒಂದು ಪ್ರದೇಶಕ್ಕೆ ಇದುವರೆಗೂ ಹೋಗಿಲ್ಲ. ಇವತ್ತು ಹೊರಟಿದೀವಿ. ಈ ಒಂದು ಸ್ಥಳಕ್ಕೆ ನಮ್ ಜೊತೆಗೆ ಜಾಯಿನ್ ಆಗಿದ್ದಾರೆ ನಮ್ಮ ಕ್ರೇಜಿ ಸ್ಟಾರ್ ಪುನೀತ್ ಅವರು. Let's go. Next ಸಿಗೋದೇ ನಮ್ಮ ಕಿರುಗುಂದ ಎಂಬ ಒಂದು ಗ್ರಾಮ. ಈ ಒಂದು ಗಡಿ ಪ್ರದೇಶದ ಗ್ರಾಮದಲ್ಲಿ ಗವಿಗುಡ್ಡ ಅಂತ ಒಂದು ಸುಂದರವಾದ ಪ್ಲೇಸ್ ಇದೆ. ಇಲ್ಲೇ ಲೆಫ್ಟಿಗೆ ತಗೋಬೇಕು. ಇದು ಸ್ಟೇಟ್ ಹೈವೇ, ಮೂಡಿಗೆರೆ ಮತ್ತು ಸಕಲೇಶ್ಪುರ ಭಾಗಕ್ಕೆ ಹೋಗುವಂಥದ್ದು. ಇನ್ನು ಮುಂದೆ ಹೋದ್ರೆ ನಮಗೆ ಮೂಡಿಗೆರೆ ಒಂದು ಸರಿಸುಮಾರು ಹದಿನೈದು ಕಿಲೋಮೀಟರ್ ಆಗುತ್ತೆ. ಈ ಭಾಗದಲ್ಲಿ ಸಕಲೇಶ್ಪುರಕ್ಕೆ ನೀವು ಹೋದರೆ ಸರಿಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ತನಕ ಸಕಲೇಶ್ಪುರಕ್ಕಾಗುತ್ತೆ. ರೋಡಲ್ಲಿ ಕಾಣಿಸ್ತಿದ್ದಾರೆ. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಬಸ್ಸು. ರೋಡು ತುಂಬಾ ಚೆನ್ನಾಗಿದೆ ಅನಿಸುತ್ತೆ. ಸಿಮೆಂಟ್ ರೋಡು ಬಸ್ಸು ಅಲ್ಲಿ ತನಕನೂ ಇದೆ.
ಹಾಂ ಹೌದು, ಸಿಮೆಂಟ್ ರೋಡು. ಇಲ್ಲ, ಸ್ವಲ್ಪ ದೂರ ಅಷ್ಟೇ, ಆಮೇಲೆ ಗುಂಡಿ ರೋಡು.
ಹಾಂ, ಆಮೇಲೆ ಗುಂಡಿ, ಆಮೇಲೆ ಹಂಗೆ ಹೋಗ್ಬೋದಲ್ಲ, ಹೋಗ್ಬೋದು.
ಹಾಂ, ಹೋಗ್ಬೋದು.
ಎಸ್, ತೋಟಗಳ ಮಧ್ಯೆ ಇದೆ ಅಂತ ಅನ್ಸುತ್ತೆ.
ಹಾಂ ಹೌದು.
ಚೆನ್ನಾಗಿದೆ ರೋಡು. ಇದ್ಯಾವ್ದು ಬಸ್ಸು? ದೇವಸ್ಥಾನ ಇಲ್ಲಿ ಹೋಗ್ಬೇಕಾ?
ಹಾಂ, ಇಲ್ಲ, ಗಾಡಿ ಇಲ್ಲೇ, ಗಾಡಿ ಇಲ್ಲೇ ನಿಲ್ಸೋದು.
ಹಾ, ಓ, ಗಾಡಿ ಇಲ್ಲೇ ನಿಲ್ಲಿಸ್ಬೇಕು.
ಹಾಂ,
Okay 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 okay. ಶಿವನ ದೇಗುಲ ಇದು. ಎಲ್ಲ ಬ್ಯೂಟಿಫುಲ್ ವ್ಯೂನ ಮಧ್ಯೆ ಈ ರಾಮೇಶ್ವರ ದೇವಸ್ಥಾನ ಒಂದು ಇದೆ. ನಾವು ಇಲ್ಲಿ ಬಂದರೆ ಈ ದೇವಸ್ಥಾನಕ್ಕೂ ಸಹ ಬಂದು ಹೋಗ್ಬೋದು. ಇಟ್ಕೊಳ್ಳಿ ಬಸ್ಸು, ನಮ್ದು ಹತ್ಯಾರಗಳು ಏನೆಲ್ಲ ಇಟ್ಕೊಳ್ಳಿ.
ನಮ್ಮದು ಲಾಂಗು, ನಮ್ದು ಲಾಂಗು
ಲಾಸ್ ಬಿಡಿ, ಹಾಗೆ ಮುಂದೆ ಬಿಡಿ, ಹಾಗೆ ಹಿಂಗೆ. ಓ ದೇವ್ರೆ
ಜೊತೆಲಿ ಮೈನು.
ಅಲ್ವಾ, ಜಿಗಣೆ ಇದೆ.
ಹ್ಞೂ, ಜಿಗಣೆ ಜಾಸ್ತಿ.
ಇಲ್ಲಿಂದ ಟ್ರೆಕ್ ಸ್ಟಾರ್ಟ್ ಆಗುತ್ತೆ. ಯಾರ್ದು ಪ್ರೈವೇಟ್ ಅಲ್ಲಲ್ಲ ಮರೇಲಿ.
ಪ್ರೈವೇಟ್ ಜಾಗ ಅಲ್ಲಲ್ಲ.
ಏನಪ್ಪ ಗೊತ್ತಿಲ್ಲ.
ಟ್ರೆಕ್ ಬಿಗಿನ್ಸ್ ನಾವ್. ವಾವ್, ಏನು ಬಸ್ಸು ಇಷ್ಟೊಂದು ಸ್ಮೂತ್ ಇದೆ ಮಣ್ಣು. ಹೌದಾ? ಅಲ್ಲ, ಏನು ಹಲ್ಸಿಂಗ ಕೇಳ್ತಿದ್ದೀರಾ? ನಮ್ದಿಲ್ಲ ಏನ್ ಬೇಡ. ಚೆನ್ನಾಗಿದೆಯಾ ಬಸ್?
ಚೆನ್ನಾಗಿದೆ, ನೋಡುವಾಗಲೇ ಗೊತ್ತಾಗುತ್ತೆ.
ನೋಡುವಾಗಲೇ ಗೊತ್ತಾಗುವಂಥ ಸೈಂಟಿಸ್ಟ್ ಇವರು. ಸುತ್ತಮುತ್ತ ಎಲ್ಲ ಪ್ರೈವೇಟ್ ಜಾಗ ಅನ್ಸುತ್ತೆ. ಹೊಸ್ದಾಗಿ ರೋಡ್ ಮಾಡಿದ್ದಾರೆ. ಕೆಸರು ಕೆಸರು ಹಂಗೆ ಅಂಟ್ಕೊಳ್ತಿದೆ, ಇನ್ನೂ ಸಟ್ಟೆ ಆಗಿಲ್ಲ. ಇದೊಂಥರ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು, ನಾವೇ ದಾರಿ ಮಾಡ್ಕೊಂಡು ಹೋಗೋದು. ಬಸ್ಸು ನೈಂಟಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದರು. ಏನಿದು ಬಸ್ಸು?
ಡೆಟಾಲ್.
ಎಸ್, ಜಿಗಣೆ ಜಿಗಣೆಗೆ ಜಿಗಣೆ ಕಾಟ ಸ್ಟಾರ್ಟ್ ಆಯಿತು ಬಸ್ಸು.
ಹಾಂ,
ಇದು ಆಧುನಿಕ ಮೆಡಿಸಿನು. ಸ್ವಲ್ಪ ಎಣ್ಣೆ ಬಿಡೋಣ, ತಪ್ಪು ತಿಳ್ಕೊಂಡವ್ರು ಮರ್ರೆ, ಲೇಬಲ್ ತೋರಿಸಿ. ಯಾವಾಗ ಯಾವ ಟ್ರೆಕ್ಕಿಂಗ್ ಬಂದರೂ ಲೀಚ್ಗಳಿಗೆ ಸಂಬಂಧಿಸಿದ ಸೇಫ್ಟಿ ಪ್ರಿಕಾಷನ್ಗಳನ್ನ ಮಾಡ್ಕೊಂಬನ್ನಿ. ಇಲ್ಲಿಂದ ಸ್ವಲ್ಪ ಕಷ್ಟಕರವಾದ ದಾರಿ ಇದು, ನಡ್ಕೊಂಡು ಹೋಗ್ಬೇಕು. ಮತ್ತು ಇಲ್ಲಿ ಬಂಡೆಗಳು ಸ್ಲಿಪ್ ಆಗೋ ಚಾನ್ಸಸ್ ಇರ್ತವೆ, ನೋಡ್ಕೊಂಬರ್ಬೇಕು. ನಾವಿವಾಗ ದೇವಸ್ಥಾನದ ಭಾಗಕ್ಕೆ ಬಂದೇ ಬಿಟ್ವಿ. ಇಲ್ಲಿಗೆಲ್ಲ ಮೆಟೀರಿಯಲ್ ಹೇಗೆ ಸಾಕ್ಸಿದ್ರು ಮಾರ್ರೆ. ಇದೇ ನಮ್ಮ ಇಂಡಿಯಾದ ಆಕರ್ಷಣೆ ಅಂತ ಹೇಳ್ಬೋದು. ಪೂಜೆ ಮಾಡ್ತಿದ್ದಾರೆ ಇಲ್ಲೊಂದು. ಇಲ್ಲಿ ಅರ್ಚಕರೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಬರೋಣ. ಓ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಆಲಾರಾಧ್ಯ.
ಹಾಂ, ಹೌದು, ಓಕೆ,
ತ್ರಿಗುಣಕ್ರಮ ಸೇರಿದೆ. ಇದು ಗವಿಸಿದ್ದೇಶ್ವರ ಅಂತ. ಇಲ್ಲಿ ಮುಳ್ಳಯ್ಯನಗಿರಿ ಮತ್ತು ನಿರ್ವಾಣ ಮಠ ಎಲ್ಲ ಇದಾವಲ್ಲ, ಅಲ್ಲಿ ಸಂಬಂಧಪಟ್ಟಿದ್ದು ಅವರು.
ಹೌದು,
ಅವರು ಇವರೆಲ್ಲ ಅಣ್ಣ ತಮ್ಮದಿರು.
ಓಕೆ,
ಎಲ್ಲರಿಗಿಂತ ದೊಡ್ಡವರು ಇವರೇ, ಗವಿಸಿದ್ದೇಶ್ವರ ಅಂತ. ಹಾಂ, ಇದು ಇಲ್ಲಿ ಋಷಿಗಳಲ್ಲಿ ಐಕ್ಯವರ ಸ್ಥಳ ಇದು.
ಗವಿಸಿದ್ದೇಶ್ವರ ಸ್ವಾಮಿ, ಓಕೆ. ಹಾಂ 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 ಹಾಂ,
ಮತ್ತು ಇಲ್ಲಿನ ಸುರಂಗ ಮುಳ್ಳಯ್ಯನಗಿರಿಗೆ ಹೋಗಿದೆ,
ಓಕೆ ಓಕೆ. ಇಲ್ಲಿಂದ ಸುರಂಗ ಮುಳ್ಳಂಗಿರಿಗೆ ಟಚ್ ಆಗಿದೆ.
ಮುಳ್ಳಯ್ಯನಗಿರಿಗೆ ಹೋಗಿದೆ ಅದು.
ಓ ಹೋ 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 ಹೋ,
ಹ್ಞೂ, ಸುರಂಗ ಒಳಗಡೆ ಗದಿಗೆ ಹತ್ರ ಸುರಂಗ ಇದೆ.
ಓಕೆ ಓಕೆ ಓಕೆ, ಹಾಂ
ಹ್ಞೂ, ಅದು ಕೆಳಗಡೆ ಹುಲಿ ಸೆಡ್ಡು, ಗುರುಗಳದ್ದು ಹುಲಿ ಸೆಡ್ಡು ಅದು.
ಹಾಂ ಹಾಂ,
ಹೇಮಾವತಿ ನದಿಗೆ ಹುಲಿ ಮೇಲೆ ಹೋಗೋರು ಸ್ನಾನಕ್ಕೆಲ್ಲವ.
ಓ ಹೋ ಹೋ ಹೋ, ಅಷ್ಟೆಲ್ಲ ಇತಿಹಾಸ ಇದೆ.
ಹ್ಞೂ,
ಅಲ್ಲಿಂದ ಗುಡ್ಡಕ್ಕೆ.
ಇಲ್ಲಿ ಹೋಗ್ಬೋದು
ಹಾಂ, ಓಕೆ ಓಕೆ ಓಕೆ,
ಸ್ವಲ್ಪ, ಒಂದು ಹತ್ತು ನಿಮಿಷ ದಾರಿ.
ಹತ್ತು ನಿಮಿಷ ಅಲ್ವಾ? ಓಕೆ. ಇನ್ನು ದುರ್ಗಮಾದಿಯಲ್ಲಿ ನಮ್ಮ ಪಯಣ ಗುಡ್ಡದತ್ತ ಜಾರತ್ತಲ್ಲ.
ಯಾರು
Okay okay. Wow,
ಇವತ್ತೆಷ್ಟೋ ಪರವಾಗಿಲ್ಲ, ಮೊನ್ನೆ ಬರುವಾಗ.
ತುಂಬಾ ಜಾರ್ತಾ ಇತ್ತು.
ಹಾಂ,
ಈ ರೀತಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ತುಂಬ ದಿವಸದಿಂದ ಆಸೆ ಇತ್ತು ಬಸ್ಸು, ಇವತ್ತು ನೀವು ನೆರವೇರಿಸ್ತಿದ್ದೀರಾ. ಹತ್ತಿ ಗುಡ್ಡ ಹತ್ತಿ ಸ್ಲಿಪ್ ಆಗೋ ಚಾನ್ಸಸ್ಗಳಿರ್ತವೆ, ನೋಡ್ಕೊಂಡು ಹತ್ಬೇಕು. ಚಾನ್ಸಸ್ ಇರ್ತವಲ್ಲ, ಇದೆ. ನೋಡಿ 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 ಬಾಸು, ನನಗೆ ಹೇಳಿ ನೀವೇ ಸ್ಲಿಪ್ ಆಗ್ತಿದ್ದೀರಾ. ಹಾಂ, ಹತ್ತಿ ಮೆಲ್ಲ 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 ಮೆಲ್ಲ, ಓಯ್ ಯೋಯ್ ಅಳ್ಳರೆ, ಎಲ್ಲ ಮೆಲ್ಲ, ಐದು ನಿಮಿಷ ಲೇಟ್ ಆಗಲಿ. ಹೌದು ಮಾರ್ರೆ, ಚಪ್ಪಲಿ ಕಷ್ಟ.
ಹತ್ಬೇಕು. ಯಪ್ಪ. ಹಾ ಬಾಸು ಅಂತಿಂತೂ ಈ ಬಂಡೆ ಒಂದನ್ನು ಹತ್ತಿದ್ವಿ. ಹಾ ಓ ನೋಡಿ ಬಾಸ್ ಯಾವ ಅವಾಗ ಲಾಂಗ್ ಹಿಡ್ಕೊಂಡಿದ್ದಕ್ಕೆ ಯಾಕೆ ಅಂತ ನಾನು ಕೇಳ್ತಾ ಇದ್ದೆ ನೋಡಿ.
ಇಲ್ಲಿ ನೋಡಿ, ಲಾಂಗ್ ಇದಕ್ಕೆ ತಂದಿದ್ದು.
ಇದೀಕೆ ಎಸ್, ಇವರಿಗೆ ಈ ಸ್ಥಳದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು, ಹಂಗಾಗಿ ಈ ಲಾಂಗೆಲ್ಲ ಹಿಡ್ಕೊಂಡ್ ಬಂದಿದ್ದಾರೆ. ಈ ಎಲ್ಲ ಕಳೆ ಬಂದಿದೆಯಲ್ಲ ಅದನ್ನೆಲ್ಲ ಸರಿಸ್ಕೊಂಡು ಜಸ್ಟ್ ದಾರಿ ಮಾಡ್ಕೊಳಕ್ಕಷ್ಟೇ. ಹಾ ಸುತ್ತ ಕಾನನ, ಎತ್ತ ಕಣ್ಣು ಹಾಯಿಸಿದ್ರಲ್ಲಿ ಸುತ್ತ ಗಿಡ ಮರ ಬಳ್ಳಿಗಳು, ಅದ್ರ ಮಧ್ಯೆ ನಾನು ಮತ್ತೆ ನಮ್ಮ ಬಾಸು. ಎಷ್ಟು ಚಂದ ಈ ಪರಿಸರ, ಸಖತ್ತಾಗಿದೆ. ಒಂದು ಒಂದೊಳ್ಳೆ ಟ್ರೆಕ್ಕಿಂಗ್ ಅನುಭವ ಮಾತ್ರ. ಒಂದು ಚಿಕ್ಕದಾದ ದಾರಿ, ಬರೀ ಕಾಲ್ನಡಿಗೆಗೆ ಹೋಗುವಷ್ಟು ದಾರಿ, ಜಿಟಿ ಜಿಟಿ ಮಳೆ, ಇನ್ನೇನು ಬೇಕು ಒಂದೊಳ್ಳೆ ಜೀವನಕ್ಕೆ. ಪ್ಲೇಸ್ ಏನೋ ಅದ್ಭುತ. ವಾವ್, ಕಷ್ಟನೂ ಇದೆ ಬರೋಕ್ಕೆ, ಆದರೆ ಇಷ್ಟನೂ ಆಗುತ್ತೆ. ಈ ರೀತಿ ಪರಿಸರದಲ್ಲಿ ಓಡಾಡೋದಂದರೆ ನಮಗೆ ತುಂಬಾ ಇಷ್ಟ. ಕಾಡಲ್ಲೇ ಸುತ್ತಬೇಕು ಅಂತ ಆಸೆನೂ ಇದೆ, ಆದರೆ ನಮ್ಮ ಕಾಯಕಗಳು ನಮ್ಮ ಕರ್ತವ್ಯಗಳು ನಮಗೆ ಬಿಟ್ಟಿಲ್ಲ. ಬಾಸು ಬಂತು, ಬಾಸು ಬಂತು. Wow, beautiful, wonderful. ಓ, ಇಲ್ಲಿಂದನೇ ಏನು ಚೆನ್ನಾಗಿ ವ್ಯೂ ಕಾಣ್ತಿದೆ ಬಸ್ಸು. ಯಾಸ್ ಎಸ್, ನಮ್ಮ ಬಸ್ಸು ಆ K S R T C ಬಸ್ಗಿಂತ express ಅಪ್ಪ. ಇಲ್ಲಿ ಕ್ಯಾಮ್ರಾ ತೋರ್ಸೋದಕ್ಕೆ ಅಲ್ಲಿರ್ತಾರೆ. Wow beautiful, wonderful, yes. Wow, ಎಲ್ಲೋ ಮೋಡದ ನಡುವೆ ಬಂದಂಗಾಗಿದೆ ಬಸ್ಸು. ನೋಡಿ ಅಲ್ಲಿ ಮೋಡಗಳು ಹಂಗೆ ಬಂದು ಕೈಯಲ್ಲಿ ಕೂತ್ಕೊಂಡಂಗಿದೆ. ವಾವ್, ಹಂಗೆ ಇಟ್ಕೊಳ್ಳೋಣ ಅಂತ ಅನಿಸ್ತಿದೆ, ಆದ್ರೆ ಕೈ ಸಿಗ್ತಲ್ಲ ಅಷ್ಟೇ. ಸ್ವಲ್ಪ ದೂರ ಹೋದ್ರೆ ಮೋಡನೇ ಬಸ್ಸು.
ಹಾ, ಮೇಲೆ ಹೋಗ್ಬೋದು.
ಇನ್ನು ಮೇಲೆ ಎಲ್ಲಿ ಎಲ್ಲಿ ದಾರಿಲಿ?
ಹಾ, ದಾರಿ ಅಲ್ಲೇ ಹೋಗ್ಬೋದು ಅಂತ.
ಬನ್ನಿ ಬನ್ನಿ ಹೋಗೋಣ. ಬ್ಯೂಟಿಫುಲ್ ವಾಸು, ಇಷ್ಟು ದಿವಸ ಈ ಒಂದು ಸ್ಥಳನ ಹೇಗೆ ಮಿಸ್ ಮಾಡ್ಕೊಂಡ್ವಿ ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ರೀ. ಕಳ್ದೇ ಹೋಗ್ತೀರಾ, ಕಳ್ದೇ ಹೋಗ್ತೀರಾ. ನಾನಂತೂ ಕಳ್ದೇ ಹೋಗ್ಬಿಟ್ಟೆ. ನಮ್ ಬಾಸ್ ಅಂತೂ ಫುಲ್ ಫಿದಾ. ಎರಡ್ ಎರಡ್ ಮೂರ್ ಸರಿ ಬಂದ್ರು ಅವ್ರಿಗೆ ಬೇಜಾರೇ ಅನ್ಸಿಲ್ಲ ಇಲ್ಲಿಗೆ.
ಬೇಜಾರಾಗಲ್ಲ ಬಾಸು.
ಓ ಓ ನಿಜವಾಗ್ಲೂ ತುಂಬಾನೇ ಅದ್ಭುತವಾಗಿದೆ. ಈ ನೇಚರ್ ಪ್ರಿಯರಿಗಂತೂ ಈ ಒಂದು ಸ್ಥಳ ಆಹಾ ಹಾ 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 ಮದುವೆ ಊಟದಲ್ಲಿ ಕೊನೆಗೆ ಬರುತ್ತಲ್ಲ ಪಾಯಸ, ಆ ರೀತಿ. ವಾವ್, ನೂರಕ್ಕೆ ನೂರು ಸ್ವರ್ಗ ಇದು. ಅಲ್ಲೆಲ್ಲೂ ಹೋಗ್ಬೇಕಾಗಿಲ್ಲ, ಬನ್ನಿ ನಮ್ಮ ಗವಿಗುಡ್ಡಕ್ಕೆ. Wow, beautiful, wonderful. ವಾಯ್ಸೇ ಬರ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ. ವಾವ್ ವಾವ್ ವಾಸು, ಎಲ್ಲಿಂದ ಶೂಟ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಯಾವ ಕಡೆ ನೋಡಿದ್ರು ಸೂಪರ್ ಆಗಿದೆ, ಸ್ವರ್ಗ. ಅಲ್ಲಿ ನೋಡಿ ಬಾಸು, ಅಯ್ಯೋ ಆ ಮನೆ ನೋಡಿ ಎಷ್ಟು ಡೀಪ್ ಆಗಿದೆ. ಅವರಿಗಂತೂ ಅದೃಷ್ಟ ಮಾಡಿರ್ಬೇಕು ಅವರು, ಅಲ್ವಾ? ನೋಡಿ ಇಲ್ಲೇ ಇದೆ, ಅವ್ರಿಗೆ ಇಲ್ಲಿ ಬಂದ್ರೆ ಸ್ವರ್ಗ. ಬಾಸು, ಈ ಪ್ಲೇಸಿಗೆ ಬಂದ್ರೆ ಅಂತೂ ನೀವು ಈ ಸಾಂಗ್ ನ ಆಡದೆ ಇರೋಕೆ ಆಗೋದೇ ಇಲ್ಲ. ಯಾವ ಸಾಂಗ್ ಅಂತೀರಾ? ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ. Wow, beautiful. Boss ನಗಾಡ್ತಿದಾರೆ ನಮಗೆ.
ಆ ಸಾಂಗ್ ಬರಲ್ಲ ಬಾಸು.
ಅವ್ರಿಗೆ ಸಾಕ್ ಬರಲ್ಲ, ಆದ್ರೆ ಈ ನೇಚರ್ ನೋಡಿದ್ರೆ ಮತ್ತೆ ಬರಲ್ಲ. ಅಯ್ಯೋ, ನಿಜ ಹೇಳ್ಬೇಕಂದ್ರೆ ಬಾಸು, ಯಾವ ಕಡೆ ಪೋಸ್ ನೀಡ್ಬೇಕು, ಯಾವ ಕಡೆಯಿಂದ ಶೂಟ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ತ್ರೀ ಸಿಕ್ಸ್ಟಿ ಡಿಗ್ರಿನೂ ಅದ್ಭುತ.
ಬಸ್ಸು ಇಲ್ಲಿ ಯಾರು ಇಲ್ಲ, ನಾವೇ ಎಲ್ಲ ಪರಿಸರದಲ್ಲಿ. ವಾವ್, ಪರಿಸರಕ್ಕೆ ನಾವು, ನಮಗೆ ಪರಿಸರ. ತುಂಬಾನೇ ಅದ್ಭುತವಾಗಿದೆ. ಎಲ್ಲಿ ಕಣ್ಣಾಯಿಸಿದ್ರು ನೋಡಿ, ಬೆಟ್ಟ ಗುಡ್ಡಗಳ ಸಾಲೇ ಕಣ್ಣೆದುರಿಗೆ ಬರ್ತಾ ಇದೆ. ಬಸ್ಸು ತುಂಬಾ ಡೀಪ್ ಆಗಿ ಸಹ ಇದೆ. ಸ್ವಲ್ಪ ಮೈ ಮರೆತರು ಅಪಾಯ ತಪ್ಪಿದ್ದಲ್ಲ. ಆದ್ರೆ ಪರಿಸರನ ಪ್ರೀತಿಸ್ಕೊಂಡು ಬಂದವರಿಗೆ ಏನೂ ಆಗೋದಿಲ್ಲ. ಅನಾಚಾರ ಮಾಡ್ಕೊಂಡು ಏನೇನೋ ಮಾಡ್ತೀವಿ ಅಂತ ಹೋದ್ರೆ ಅವ್ರಿಗೆ ಅಪಾಯ ತಪ್ಪಿದ್ದಲ್ಲ. ಎಲ್ರೂ ಪರಿಸರನ ಪ್ರೀತಿಸ್ಕೊಂಡು ಬನ್ನಿ, ನಿಮಗೂ ಸಹ ಪರಿಸರ ಅಷ್ಟೇ ಪ್ರೀತಿ ಕೊಡುತ್ತೆ. ಸುತ್ತಮುತ್ತ ಅಲ್ಲಿ ಕಾಣ್ತಿರೋದು ಹೊಲ ಗದ್ದೆಗಳು, ಫುಲ್ಲು ಗ್ರೀನರಿ, ಎಲ್ಲಿ ನೋಡಿದ್ರು ಗ್ರೀನರಿ. ಅರೆ enjoy it. Wow, really jolly jolly jolly. ಒಂದ್ ರೂಪಾಯಿ ಖರ್ಚಿಲ್ದೆ ಸ್ವರ್ಗದಂತ ವಾತಾವರಣ ಸವಿಬೋದು. ಬನ್ನಿ, ಎಲ್ಲ ಬನ್ನಿ. ಆದ್ರೆ ಪ್ಲಾಸ್ಟಿಕ್ ಅನ್ನ ಮಾತ್ರ ಯಾರು ತರಬೇಡಿ, ಹಾಕ್ಬೇಡಿ. ಹಾ ಬಾಸು, ಇವಾಗ ಒಂದು ಹೊರಡೋ ಸಮಯ ಬಂದಿದೆ. ಹಾ ಹೊರಡ್ತಾ ಇದ್ದೀವಿ. ತುಂಬಾನೇ ಎಂಜಾಯ್ ಮಾಡಿದ್ವಿ ಮಾತ್ರ ಈ ಒಂದು ಪ್ಲೇಸ್ನಲ್ಲಿ, ತುಂಬಾನೇ ಅದ್ಭುತವಾಗಿದೆ. ಇದೇ ದಾರಿ ಅಲ್ವಾ?
ಬರುವಾಗ ದೂರ ಅಂತ ಅನ್ಸುತ್ತೆ, ಹೋಗುವಾಗ ಗೊತ್ತೇ ಆಗಲ್ಲ ಬೇಗ ಹೋಗ್ತೀವಂತ.
ಹಾ ಹಾ ಅಲ್ಲ, ನೇರಳು ಬೇರೆ ಇದೆಯಲ್ಲ, ಮಳೆ ಬೇರೆ, ಚೂರು ಸುಸ್ತಾಗಲ್ಲ. ಬಸ್ಸು ಗವಿಗುಡ್ಡಕ್ಕೆ ಹೋಗಿ ರಿಟರ್ನ್ ಆಗ್ತಾ ಇದೀವಿ. ಹ್ಮ್ ಕೈ ಕಾಲೆಲ್ಲ ಫುಲ್ಲು ಕೆಸರಾಗಿದೆ. ಫೈನಲ್ ಆಗಿ ಹೊರಡ್ತಾ ಇದ್ದೀವಿ. ಈ ಒಂದು ವಿಡಿಯೋನ ಮುಗಿಸೋ ಸಮಯ. ಇದೇ ಥರದ ಅನೇಕ ವಿಡಿಯೋಗಳು ನಮ್ಮ ಪೇಜ್ನಲ್ಲಿ ಇನ್ನು ಮುಂದೆ ಬರ್ತಾನೆ ಇರ್ತವೆ. ನೀವುಗಳು ಸಪೋರ್ಟ್ ಮಾಡ್ತಾನೆ ಇರಿ. ಮುಖ್ಯವಾಗಿ ನಮ್ಮಂಥ ಲೋಕಲ್ ಯೂಟ್ಯೂಬರ್ಸ್ಗಳಿಗೂ ಸಪೋರ್ಟ್ ಮಾಡಿ ಬಾಸ್ ಅಂತ ಕೇಳ್ತಾ ಮತ್ತೊಂದು ಹೊಚ್ಚ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್. Gavigudda full jolly stand ತೆಗೀರಿ ಬಸ್ಸು.
ಸ್ಟ್ಯಾಂಡ್.